ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿನ್ನೆ ಮೊನ್ನೆ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಯಾಕೆ ಅಂದರೆ ತುಂಬ ಬ್ಲೌಸ್ಗಳನ್ನೆಲ್ಲ stitch ಮಾಡೋದಿತ್ತು ಮತ್ತು ಕುಚ್ಚು ಕಟ್ಟೋದಿತ್ತು. ಕೆಲವೊಂದು ಸಲ ಏನು ಮಾಡ್ತೀನಿ, ನಾನು ತೋರಿಸಲ್ಲ, ಮರ್ತ್ಬಿಡ್ತೀನಿ. ಹಂಗಾಗಿ ತೋರಿಸ್ಬಿಡೋಣ, ಈಗ ಕೊಡಬೇಕಿತ್ತು. ರಾತ್ರಿ ನೈಟು ಗೃಹ ಪ್ರವೇಶ ಇದೆ, ಹಂಗಾಗಿ ಇದು ಗೃಹ ಪ್ರವೇಶದವ್ರದ್ದು ಹೊಲ್ದು ಕೊಟ್ಬಿಟ್ಟೆ ಅವತ್ತೇನೆ. ಏನು ವರ್ಕ್ ಬ್ಲೌಸ್ ಇತ್ತು ಅಂತ ಹೊಲ್ದು ಕೊಟ್ಟೆ. ಇದು ಅವ್ರ ಫ್ರೆಂಡ್ದು. ಇದು ಬ್ಲೌಸ್ ಅವರೇ ವರ್ಕ್ ಮಾಡ್ಕೊಂಬಂದು ಕೊಟ್ಟಿದ್ರು ಫ್ರೆಂಡ್ಸ್. ವರ್ಕ್ ಮಾಡಿಸ್ಕೊಂಬಂದು ಕೊಟ್ಟರೆ ಸ್ಟಿಚಿಂಗ್ ಏನು ಅವ್ರು ವರ್ಕ್ ಮಾಡಿಸಿರ್ತಾರೋ ಅದ್ರ ಮೇಲೆ ನಂದು ಡಿಪೆಂಡ್ ಆಗಿರುತ್ತೆ, ಮತ್ತಿನ್ನೇನು ಇರಲ್ಲ. ಮತ್ತು ಇದನ್ನು ಐರನ್ ಮಾಡೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಮತ್ತು ಇಲ್ಲಿ ನನಗೇನು ಇಷ್ಟ ಆಗಲಿಲ್ಲ ಇವ್ರದ್ದು ವರ್ಕ್ ಅಂತ ಅಂದರೆ, ಇವರಿನ್ನ ಹೊಸೊಬ್ರು ಸ್ವಾತಿ ಹತ್ರ ಮಾಡಿಸ್ಲಿಲ್ಲ, ಅವರೇ ಮಾಡಿಸ್ಕೊಂಬಂದು ಕೊಟ್ಟಿರೋದು. ಸುಕ್ಲು ಸುಕ್ಲು ಥರ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಸುಕ್ಲು ಸುಕ್ಲು ಥರ ಹಿಡ್ದಂಗೆ ಮಾಡಿದ್ದಾರೆ. ಇದು ನಾನೇನು ಮಾಡೋಕ್ಕಾಗಲ್ಲ, ಅವ್ರು ಮಾಡಿಸ್ಕೊಂಬಂದು ಕೊಟ್ಟಿರೋದನ್ನು ನಾನು ಮಾಡಬೇಕಷ್ಟೇನೆ. ಹಿಡ್ದಂಗೆ ಮಾಡಿಬಿಟ್ಟಿದ್ದಾರೆ ನೋಡಿ, ಇಲ್ಲಿ ಫ್ಲವರ್ಸ್ ಎಲ್ಲ ಗೊತ್ತಾಗ್ತಾ ಇರ್ಬೋದು, ಹಿಡ್ದಂಗೆ ಮಾಡಿದ್ದಾರೆ. ಅದು ಅವರು, ನಾನು ಮೊದಲೇ ಹೇಳ್ಬಿಟ್ಟೆ ಹಿಂಗೆ ಹಿಂಗೆಲ್ಲ ಇದೆ ಅಂದಿದ್ದಕ್ಕೆ ಓಕೆ ತೊಂದರೆ ಇಲ್ಲ ಅಂದರು. ಹಂಗಾಗಿ ಪರವಾಗಿಲ್ಲ, ಅವರೇ ಓಕೆ ಅಂದಮೇಲೆ ಅವರೇ ಮಾಡಿಸ್ಕೊಂಬಂದು ಕೊಟ್ಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ. ಇದು ಒಂದು ಬ್ಲೌಸನ್ನು stitch ಮಾಡಿದೆ. ಮತ್ತು ಇದು ಬಂದು ಅವ್ರ ಮನೆಯಲ್ಲೇನೆ ಮತ್ತೊಬ್ರದ್ದು ಬ್ಲೌಸು, ಅಂದರೆ ಬೇರೆಯವ್ರದ್ದು, ಅಂದರೆ ಆ ಅಳತೆ ಬೇರೆ, ಇದು ಈ ಅಳತೆ ಬೇರೆ. ಇದನ್ನು ಕೂಡ ಒಂದು stitch ಮಾಡಿದ್ದೀನಿ. ಇದು ನೈಟ್ ಉಟ್ಕೊಳೋದಕ್ಕೆ ಇಬ್ರಿಗೂ, ಮತ್ತು ಬೆಳಗ್ಗೆಗೆ ಉಟ್ಕೊಳೋದಕ್ಕೆ ಇಲ್ಲಿ ಮತ್ತೆ ಈಗ stitch ಮಾಡಬೇಕು, ಮಾಡ್ತೀನಿ ಈಗ ಕೂತ್ಕೊಂಡು. ನೋಡಿ, ಇದನ್ನು ಕೊಟ್ಟಿದ್ದಾರೆ ಬೆಳಗ್ಗೆಗೆ ಉಟ್ಕೊಳಕ್ಕೆ ಅಂದ್ಬಿಟ್ಟು. ಇದು ವರ್ಕ್ ಬ್ಲೌಸ್. ಮತ್ತು ಇಬ್ರದ್ದು, ಇವರಿಬ್ರದ್ದು, ಸಾರಿ ಫ್ರೆಂಡ್ಸ್, ಇವ್ರದ್ದು ಆಲ್ರೆಡಿ ನಾನು ಮೈಸೂರು ಸಿಲ್ಕ್ ಹೊಲ್ದ್ಬಿಟ್ಟಿದ್ದೀನಿ. ಇವ್ರದ್ದು ಒಂದು ಹೊಲಿಬೇಕು ನೋಡಿ, ಇದೊಂದು stitch ಮಾಡಬೇಕು ನೈಟು ಮಾಡಿಬಿಟ್ಟು ಬೆಳಗ್ಗೆ ಅಷ್ಟೊತ್ತಿಗೆ 7 ಗಂಟೆಗೆ ಕೊಡ್ತೀನಿ ಅಂತ ಹೇಳಿದ್ದೀನಿ, ಕೊಡ್ತೀನಿ ಈಗ. ಈಗ ಇನ್ನೇನು ಕೆಲಸ ಇಲ್ಲ ನನಗೆ, ಮಾಡಿಬಿಡ್ತೀನಿ. ಇದನ್ನು ಕಟ್ ಮಾಡಿ ಇದೊಂದು ಆಯಿತು. ಈಗ ಬಂದು ಅವ್ರು ಇಸ್ಕೊಂಡು ಹೋಗ್ಬೋದು ನೈಟ್ ಹಾಕೋದಕ್ಕೆ. ಹೊಲ್ದಿದ್ದೀನಿ. ಬೆಲ್ ನೋಡ್ತಾ ಇರ್ಬೋದು, ಇದು ಬೆಲ್ ಮಾಡೋದಕ್ಕೆ ಟೈಮ್ ಆಗಿಬಿಡುತ್ತೆ ಫ್ರೆಂಡ್ಸ್. ಏನಂದರೆ ತುಂಬ ನೀಟಾಗಿ ಕೂರಿಸ್ಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ ಬೆಲ್ಗಳು. ಹಂಗಾಗಿ ಬೆಲ್ ಮಾಡೋದಕ್ಕೆ ಟೈಮ್ ಹಿಡಿಯುತ್ತದು. ಇದು ಅಷ್ಟೇ ನೋಡಿ, ಚಿಕ್ಕ ಚಿಕ್ಕದಾಗಿ ಬೆಲ್ ಕೊಟ್ಟಿದ್ರು, ಅದನ್ನೇ ಮಾಡೋದಕ್ಕೆಲ್ಲ ಟೈಮ್ ಹಿಡೀತು. ಇದು ಬ್ಲೌಸು, ಇದು ಬಂದು ಸ್ಯಾರಿ. ಸ್ಯಾರಿ ನಾನು ಹೆಂಗೆ ತೋರಿಸ್ತಾ ಇದ್ದೀನಿ ಅಂದರೆ, ಸೀರೆ ಕುಚ್ಚು ಕಟ್ತೀನಿ ಅನ್ನಲ್ಲ, ಇದರಲ್ಲೇ ಸೀರೆ ಎಳೆ ತೆಗೆದು ಕಟ್ಟಿದ್ದೀನಿ ಫ್ರೆಂಡ್ಸ್. ಅಂದರೆ ಎಳೆ ತೆಗೆದು ಅವಾಗಿನ ಕಾಲದಲ್ಲೆಲ್ಲ ಕಟ್ತಿದ್ರಲ್ಲ ಆ ಥರ ತೋರಿಸ್ತೀನಿ ನೋಡಿ. ಈ ಥರ ಎಳೆ ತೆಗೆದು ಕಟ್ಟೋದು, ಈ ಥರ ಕಟ್ಟಿದ್ದೀನಿ. ಇಲ್ಲಿ ಯಾವುದೇ ಬೇರೆ ಕ್ಲಾತನ್ನು, ಬೇರೆ ದಾರವನ್ನು ಯೂಸ್ ಮಾಡಿಲ್ಲ. ಅದರಲ್ಲೇ ಏನು ದಾರ ಬಂದಿತ್ತೋ ಅದನ್ನು ಅವ್ರು ಹಂಗೆ ಹೇಳಿದರು, ಇನ್ನೂ ಒಂದು ಸೀರೆ ಕಟ್ಟಬೇಕು, ಹಂಗಾಗಿ ಇನ್ನೂ ಕಟ್ಟಬೇಕು. ಈಗ ಇದನ್ನು ಇವಾಗ ಉಟ್ಕೊಳೋದಕ್ಕೆ ಕೊಡ್ತಾ ಇದ್ದೀನಿ. ಮತ್ತು ಇದ್ರದ್ದು ಬ್ಲೌಸು. ಇದು ಸ್ಯಾರಿ ಬಂದು ಈ ಥರ ಬಂದಿದೆ ಫ್ರೆಂಡ್ಸ್ ನೋಡಿ, ಈ ಥರ ಇದೆ ಸೀರೆ ಬಂದು, ಅದಕ್ಕೆ ಬ್ಲೌಸ್ ಈ ಥರ ಬಂದಿದೆ. ಇವೆರಡು ಆಯಿತು. ಮತ್ತು ಇಲ್ಲಿ ಮೈಸೂರು ಸಿಲ್ಕ್ ಥರ ಒಂದು ತೊಗೊಂಡಿದ್ರು.
ಮೈಸೂರು ಸಿಲ್ಕ್ ಥರ ಅಷ್ಟೇ. ಮೈಸೂರು ಅಂದರೆ ಅಷ್ಟು ಮಾರ್ಕ್ ಇರೋದಲ್ಲ, ಸಿಲ್ಕ್ ಮಾರ್ಕ್ ಇರೋದಲ್ಲ, ನಾರ್ಮಲ್ ಆಗಿ ಮೈಸೂರು ಸಿಲ್ಕ್ ಅಂತ ಏನು ಬರುತ್ತೆ ಅದು. ಇದ್ರದ್ದು ಬ್ಲೌಸು ಅವ್ರೇನು ವರ್ಕ್ ಮಾಡಿಸ್ಲಿಲ್ಲ ಫ್ರೆಂಡ್ಸ್. ಇದು ಫುಲ್ಲು ಒಬ್ರದೇನೇನೆ ನಾರ್ಮಲ್ ಥರ stitch ಮಾಡಿದ್ದೀನಿ ನೋಡಿ. ಇದು ಇದ್ರದ್ದು ಬ್ಲೌಸ್. ಇದು ನೈಟ್ ಉಡ್ತಾರಂತೆ. ಮತ್ತು ಬೆಲ್ ನೋಡ್ತಾ ಇರ್ಬೋದು ನಾನು, ಈ ಥರ ಏನೂ ಇರಲಿಲ್ವಲ್ಲ, ಅದಕ್ಕೆ ಮೂರು ದಪ್ಪ ದಪ್ಪ ಬೆಲ್ ಮಾಡಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ಥರ. ಇದೇನಿಲ್ಲ, ರೌಂಡ್ ಅಷ್ಟೇ, ರೌಂಡ್ ಕೊಟ್ಟಿದ್ದೀನಿ. ತೋರಿಸಿದ್ದೆ ನಾನು ಇದನ್ನು. ಇದ್ರದ್ದು stitch ಇದಾಯಿತು. ಇವೆರಡು ಸೀರೆಗಳು ಅವ್ರದ್ದು ನೈಟು ಮತ್ತು ಇದಕ್ಕೆ. ಇದು ಬಂದು ಒಂದು ಬ್ಲೌಸು ನಾನು ಹೇಳಿದ್ನಲ್ವ, ನಾ stitch ಮಾಡಿದ್ದೆ ಈ ಥರ ಅಂತ ನೋಡಿ. ಫ್ರಂಟಲ್ಲಿ ಈ ಥರ ಬಂದಿದೆ ಫ್ರೆಂಡ್ಸ್. ನಾನು ಈ ಥರ stitch ಮಾಡಿದ್ದೀನಿ. ಈಗ ಬರ್ತಾರೆ, ಹಾಕ್ಬಿಟ್ಟು ನೋಡ್ಬಿಟ್ಟೆ ತೊಗೊಂಡೋಗ್ತಾರೆ. ಈ ಥರ ಇದೆ. ಅಂದರೆ ಇಲ್ಲಿ ಕ್ರಾಸಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್ ನಂದು ಇದು. ಓಕೆ, ಬ್ಯಾಕ್ ಇದು, ಬ್ಯಾಕಲ್ಲಿ ಇದು ಸೇಮ್, ಬ್ಯಾಕಲ್ಲಿ ಫ್ರಂಟಲ್ಲಿ ಸೇಮ್ ಕೊಟ್ಟಿದ್ದೀನಿ. ಇದು ಬ್ಲಾಕ್ ಕ್ಲಾತು ತುಂಬ ಚೆನ್ನಾಗೈತೆ, ಸ್ಮೂತಾಗಿ ಎಲ್ಲೂ ಕೂಡ ಚುಚ್ಚುತ್ತಾ ಇಲ್ಲ. ಇದಕ್ಕೆ ಬರೀ ಎರಡು ಇದನ್ನು ಕೊಟ್ಟಿದ್ದೀನಿ. ಇದನ್ನು ಕೂಡ ನಾನು stitch ಮಾಡೋದನ್ನು ತೋರಿಸಿದ್ದೆ. ಇದನ್ನು ಕೂಡ ನಾನು ಏನು ಡಿಸೈನ್ಸ್ ಮಾಡೇ ಇಲ್ಲ, ಇವ್ಯಾವನ್ನೂ ಡಿಸೈನ್ಸ್ ಮಾಡಿಲ್ಲ. ಇದು ಕೂಡ ಫ್ರಂಟಲ್ಲಿ ಈ ಥರ ಕೊಟ್ಟಿದ್ದೀನಿ, ಆದರೆ ಇದಕ್ಕೆ ಕ್ಯಾನ್ವಾಸ್ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಬ್ಯಾಕಲ್ಲಿ ರೌಂಡ್ ಕೊಟ್ಟಿದ್ದೀನಿ, ಆದರೆ ಕ್ಯಾನ್ವಾಸನ್ನು ಕೊಟ್ಟಿದ್ದೀನಿ. ಇದಕ್ಕೆ ಯಾವುದೇ ಥ್ರೆಡ್ ಪೈಪಿಂಗನ್ನು ನಾನು ಯೂಸ್ ಮಾಡಿಲ್ಲ. ಇದೆಲ್ಲ ಒಬ್ರದೇ ಆಗಿರೋದ್ರಿಂದ ಕೊಟ್ಬಿಡ್ತೀನಿ, ಈಗ ಇಸ್ಕೊಂಡು ಹೋಗ್ತಾರೆ. ಮತ್ತು ಇದು ಬಂದು ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇದು ಅಷ್ಟೇ ರೌಂಡೇ stitch ಮಾಡಿದ್ದೀನಿ, ಬೇರೆ ಏನೂ stitch ಮಾಡಿಲ್ಲ ಫ್ರೆಂಡ್ಸ್. ರೌಂಡ್ stitch ಮಾಡಿದ್ದೀನಿ ಅಷ್ಟೇನೆ. ತೋರಿಸ್ಬೇಕಿತ್ತು ನೀವು 2 ದಿವಸದಿಂದ 3 ದಿವಸದಿಂದ ಯಾಕೆ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂತ ಅಂದರೆ, ಇವೆಲ್ಲ stitch ಮಾಡೋದಿತ್ತು, ಎಮ್ಮಿಂಗ್ ಮಾಡೋದಿತ್ತು, ಹಾಗಾಗಿ ನಾನು ಮಾಡೋಕ್ಕಾಗಲಿಲ್ಲ. ಸಾರಿ ಫ್ರೆಂಡ್ಸ್. ಇವು ಇವತ್ತು ಇಸ್ಕೊಂಡು ಹೋಗ್ಬಿಡ್ತಾರೆ, ಅದಕ್ಕೆ ತೋರಿಸ್ದೆ. ಇದರೊಳಗೆ ಮತ್ತು ಇನ್ನೊಂದು ನಾನು ಇದ್ರದ್ದು ಕುಚ್ಚು ತೋರಿಸ್ಲಿಲ್ಲ ಫ್ರೆಂಡ್ಸ್. ಇದ್ರದನ್ನು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದೈತೆ. ಬಾರ್ಡರ್ ಡಿಸೈನನ್ನು ಮಾಡಿದ್ದೀನಿ ನೋಡಿ, ಬಾರ್ಡರ್ ಡಿಸೈನ್ ಥರ ಕಟ್ಟಿದ್ದೀನಿ. ಏನು ಅಲ್ಲಿ ಏನು ಕ್ರೋಶಾ ನೀಡಲ್ಸಲ್ಲಿ ಕಟ್ಟಿರೋದು ಯಾವ ಥರ ಅಂದರೆ ನೋಡಿ, ಎಲ್ಲೂ ಎಳ್ಕೊಂಡಂಗೆ ಫ್ರಿಲ್ ಥರ ಆ ಥರ ಏನೂ ಬಂದಿಲ್ಲ, ನೀಟಾಗಿ ಈ ಥರ ಬಂದಿದೆ. ಗೊತ್ತೇ ಆಗಲ್ಲ ನಮಗೇನು ಕುಚ್ಚು ಕಟ್ಸಿದ್ದೀವಿ ಅಂತ ಗೊತ್ತೇ ಆಗಲ್ಲ, ಆ ಥರ ಕಟ್ಟಿದ್ದೀನಿ. ಸೀರೆ ಕಲರ್ ಫಸ್ಟು, ಆಮೇಲೆ ಪಲ್ಲು ಕಲರ್ ಹಾಕಿ ಬೀಡ್ಸ್ ಹಾಕಿದ್ದೀನಿ. ಇವ್ರದ್ದು ಇನ್ನೂ ಒಂದು ಸೀರೆ ಇದೆ ಫ್ರೆಂಡ್ಸ್ ಇಲ್ಲಿ. ಇದು ಮೈಸೂರು ಸಿಲ್ಕು, ಇದಕ್ಕೂ ನಾನು ಬಾರ್ಡರ್ ಡಿಸೈನ್ ಅದನ್ನೇ ಮಾಡ್ತೀನಿ. ಮತ್ತು ಇನ್ನೊಂದು ಸೀರೆ ಇವಕ್ಕೆಲ್ಲ ಇನ್ನೂ ಫಾಲ್ ಹಾಕಿಲ್ಲ ನಾನು. ನೋಡಿ, ಇದು ಕೂಡ ತುಂಬ ಗ್ರ್ಯಾಂಡ್ ಸೀರೆ. ಇವೆಲ್ಲ ಒಂದು 20,000 ರುಪೀಸ್ ಆ ರೇಂಜಲ್ಲಿ ಸೀರೆಗಳು ಇವೆಲ್ಲ. ಇನ್ನೂ ಒಂದು ಸೀರೆ, ಇವೆಲ್ಲಕ್ಕೂ ನಾನೀಗ ಕುಚ್ಚು ಕಟ್ಟಬೇಕು ಮತ್ತು ಬ್ಲೌಸನ್ನು ಸ್ಟಿಚ್, ಇದಕ್ಕೆ ಆಲ್ರೆಡಿ stitch ಮಾಡಿದ್ದೀನಿ ಫ್ರೆಂಡ್ಸ್ ಬ್ಲೌಸು. ನೋಡಿ, ಇದು ಬ್ಲೌಸು ಇದಕ್ಕೂ ಕೂಡ ವರ್ಕ್ ಮಾಡಿಸ್ಕೊಂಬಂದು ಕೊಟ್ಟಿದ್ರು. ನೋಡಿ, ಇಷ್ಟಕ್ಕೆ ಮಾತ್ರನೇ ವರ್ಕ್ ಮಾಡಿಸಿದ್ರು. ಇದನ್ನು ನಾನು ಈ ಥರ ಬಫ್ ಇಟ್ಬಿಟ್ಟು stitch ಮಾಡಿದ್ದೀನಿ. ಇದನ್ನು ಕೂಡ ಈಗ ಇಸ್ಕೊಂಡು ಹೋಗ್ತಾರೆ. ಇದಕ್ಕೆ ಹುಕ್ಸ್ ಹಾಕಿ ಕೊಟ್ಬಿಡ್ತೀನಿ. ರಿಂಗ್ ಮಾಡಿದ್ದೀನಿ, ಹುಕ್ಸ್ ಒಂದು ಹಾಕಿಲ್ಲ, ಹಾಕ್ಬಿಟ್ಟು ಕೊಟ್ಬಿಡ್ತೀನಿ. ಇದನ್ನು ಕೂಡ ನಾಳೆ ಎಲ್ಲ ಫಂಕ್ಷನ್ ಆದಮೇಲೆ ವೇರ್ ಮಾಡ್ತಾರಂತವರು, ಹಂಗಾಗಿ ನಾಳೆಗೆ ಕೊಡ್ತೀನಿ ಈ ಸೀರೆದು. ಇದು ಬ್ಲೌಸ್ ಬಂದಿದ್ರದು. ಕುಚ್ಚು ನಾನು ಕಟ್ಟಿಲ್ಲ ಇದಕ್ಕೆ. ನೋಡ್ತೀನಿ, ಕಟ್ಕೊಡು ಅಂತಂದರೆ ರಾತ್ರಿಗಂತೂ ಆಗಲ್ಲ, ಇವತ್ತಾಗಲ್ಲ. ನೆಕ್ಸ್ಟ್ ಅಕಸ್ಮಾತ್ ಇಸ್ಕೊಂಡೋಗ್ಲಿಲ್ಲ ಅಂದರೆ ಇದಕ್ಕೊಂದು ಸಿಂಪಲ್ ಡಿಸೈನ್ ಒಂದು 2-3 ಅವರಲ್ಲಿ ಕೂತ್ಕೊಂಡು ಹಾಕ್ಬಿಡ್ತೀನಿ. ಇವೆಲ್ಲ ಬ್ಲೌಸ್ಗಳಿಗೂ ನಾನು ಈ ಸೀರೆಗಳಿಗೂ ಇದಕ್ಕೂ ಕುಚ್ಚು ಕಟ್ಟಬೇಕು. ನಾನು ಇನ್ನೊಂದು ಚಾನಲ್ನಲ್ಲಿ ಇದರಲ್ಲಿ ದಾರ, ಇದಕ್ಕೂ ಕೂಡ ದಾರ ತೆಗ್ದೇ ಕಟ್ಟಬೇಕಂತೆ. ಅದನ್ನು ನಾನು ಇನ್ನು ಅದಕ್ಕೋಸ್ಕರ ನೋಡಿ ಒಂದು ಸೈಡು ಜಿಗ್ಜಾಗ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ, ಇನ್ನೊಂದು ಸೈಡ್ ನಾನೇನು ಮಾಡಿಲ್ಲ. ಇದರಲ್ಲಿ ದಾರ ತೆಗೆದ್ಬಿಟ್ಟು ನಾವೇನು ಮಾಡಬೇಕು, ಕುಚ್ಚು ಕಟ್ಟಬೇಕು. ಅದೇನು ಕಟ್ಟಿದ್ದೀನಿ ಆ ಥರ ಇದನ್ನು ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಇದಕ್ಕೆ ಟೈಮ್ ಐತೆ, ಇದಕ್ಕೆ ಯಾವಕ್ಕೂ ಟೈಮ್ ಇರಲಿಲ್ಲ ನನಗೆ ತೋರ್ಸೋದಕ್ಕೆ. ಯಾಕಂದರೆ ವಿಡಿಯೋ ಮಾಡ್ದೋ ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹಂಗಾಗಿ ಇದನ್ನು ತೋರಿಸಿದ್ದೀನಿ. ಇನ್ನೊಂದು ಇದಕ್ಕೂ ಕೂಡ ಬಾರ್ಡರ್ ಡಿಸೈನ್ ಮಾಡ್ತೀನಿ. ಮೈಸೂರು ಸಿಲ್ಕ್ ಆಗಿರೋದ್ರಿಂದ ಲೈಟ್ ವೆಯ್ಟ್ಗಳು, ಸಿಂಪಲ್ ಡಿಸೈನ್ಗಳು ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಗ್ರ್ಯಾಂಡ್ ಡಿಸೈನ್ ಎಲ್ಲ ಇವಕ್ಕೆ ಚೆನ್ನಾಗಿ ಕಾಣಿಸಲ್ಲ. ನೋಡಿದ್ರಲ್ವ ಫ್ರೆಂಡ್ಸ್, ಯಾಕೆ ನಾನು ಹಾಕೋಕ್ಕಾಗಲಿಲ್ಲ ಇದನ್ನು ಅಂತ, ವಿಡಿಯೋ ಹಾಕೋಕ್ಕಾಗಲಿಲ್ಲ ಅಂದ್ಬಿಟ್ಟು ತುಂಬ ಬ್ಯುಸಿ ಇದ್ದೆ. ನಿನ್ನೆ ನೈಟ್ ಮಲಗಿದ್ದೆ 11:30 12 ಗಂಟೆ. ಮತ್ತು ಬೆಳಗ್ಗೆ ಎದ್ದು ಕುಚ್ಚೆಲ್ಲ ಕಟ್ಟಿ ಬ್ಲೌಸ್ಗಳಿಗೆಲ್ಲ ಹೇಮಿಂಗ್ ಮಾಡಿ ಎಲ್ಲ ಆಯಿತು. ಈಗ ಇಸ್ಕೊಂಡೋದ್ರೆ ಓಕೆ, ಅವ್ರಿಗೂ ಖುಷಿ ನನಗೂ ಖುಷಿ. ಯಾಕಂದರೆ ಅವರು ಸೀರೆ ಹಾಕ್ಕೊಂಡು ಇದು ಮಾಡ್ಬೋದಲ್ವ ಅಂತ ಅದಕ್ಕೆ ತೋರಿಸ್ತೀನಿ. ನಿಮ್ಗೆ ಯಾರಿಗೂ ಇದಾಗಬಾರ್ದು, ಏನಕ್ಕೆ ಹಾಕಿಲ್ಲ ವಿಡಿಯೋ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು ವಾಟ್ಸಪ್ಪಲ್ಲಿ, ಹಂಗಾಗಿ ಮಾಡಿದ್ದೀನಿ. ಮತ್ತು ನಾನು ಬ್ಲೌಸ್ stitch ಮಾಡಿರೋ ಯಾವ ಥರ ಬಂದಿದೆ, ನಾನು ಹೇಳಿದ್ನಲ್ವ ಥ್ರೆಡ್ ಪೈಪಿಂಗು ನಂದೊಂದು ಸ್ವಲ್ಪ ದಪ್ಪ ಆಗಿಬಿಟ್ಟಿದೆ ಅಂತ, ಅದಕ್ಕೆ ಇಷ್ಟ ಆಗಲಿಲ್ಲ, ಮತ್ತೆ ತಂದೆ. ನೋಡಿ ಇಷ್ಟಪ್ಪ ಬಂದಿತ್ತು, ಅದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ನೋಡಿ, ಐದು ಉಂಡೆಗಳು ಇದೆ ಇದು. ಇವೊಂದು ಸ್ವಲ್ಪನೇ ದಪ್ಪ ಇರೋದು, ತುಂಬಾ ದಪ್ಪ ಇಲ್ಲ. ಆದರೆ ನನಗೆ ಇಷ್ಟು ದಪ್ಪ ಕೊಡೋದು ನನಗೆ ಇಷ್ಟ ಆಗಲ್ಲ, ತುಂಬ ಸಣ್ಣದಾಗಿ ಬರಬೇಕು, ಆವಾಗಲೇ ನನಗೆ ಇಷ್ಟ ಆಗೋದು. ಇನ್ನೂ ಸಣ್ಣ ಬರಬೇಕು ಅಂತ ತೊಗೊಂಬಂದಿದ್ದೀನಿ. ಇದು ಈಗ ದಾರದುಂಡೆ, ಇದು ವೇಸ್ಟ್, ನಾನು ಯೂಸ್ ಮಾಡಲ್ಲ.
ಏನು ಮಾಡೋಕ್ಕಾಗಲ್ಲ. ಒಂದ್ಸಲ ತಂದ್ಬಿಡ್ತೀನಿ ನಾನು ಆರಾರು ಉಂಡೆ. ಹಂಗಾಗಿ ನೋಡಿ, ಮೊನ್ನೆ ಈಗೆಲ್ಲ ಬ್ಲೌಸ್ಗಳಿಗೂ ಹಾಕಿರೋದ್ರಿಂದ ನೋಡಿ, ಅಷ್ಟು ದಪ್ಪದ ಉಂಡೆ ಬಂದು ಇಷ್ಟು ದಪ್ಪ ಆಗೈತೆ, ಖಾಲಿ ಆಗ್ಬಿಡುತ್ತೆ ಫ್ರೆಂಡ್ಸ್. ಇದು ಬಂದು ಸಣ್ಣಗೈತೆ ನೋಡಿ, ಎಷ್ಟು ಸಣ್ಣದಾಗೈತೆ ಇದು ಗೊತ್ತಾಗ್ಬಿಡುತ್ತೆ ನಿಮಗೆ. ಎಷ್ಟು ನೋಡಿ, ಇದಕ್ಕೂ ಇದಕ್ಕೂ ಎಷ್ಟು ವೇರಿಯೇಷನ್ ಐತೆ ಅಂದ್ಬಿಟ್ಟು. ನಾನು ಎಲ್ಲಕ್ಕೂ ಕೂಡ ಥ್ರೆಡ್ ಪೈಪಿಂಗ್ ನೀವು ಅಬ್ಸರ್ವ್ ಮಾಡ್ಬೋದು. ನಾನು ಪ್ರತಿಯೊಂದು ಬ್ಲೌಸ್ಗಳಿಗೂ ಕೂಡ ಥ್ರೆಡ್ ಪೈಪಿಂಗ್ ಕೊಟ್ಬಿಡ್ತೀನಿ. ಹಂಗಾಗಿ ಖಾಲಿ ಆಗ್ಬಿಡುತ್ತೆ ನನ್ನ ಹತ್ರ. ಇದಕ್ಕಾಗಿರ್ಬೋದು, ಎಲ್ಲದಕ್ಕೂ ಕೊಡ್ತೀನಿ ನಾನು, ಬೆನ್ನಿಗೆ, ತೋಳಿಗೆ ಎಲ್ಲದಕ್ಕೂ ಕೊಡ್ತೀನಿ, ಖಾಲಿ ಆಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ stitch ಮಾಡಿದ್ದೀನಿ, ಕುಚ್ಚು ಕಟ್ಟಿದ್ದೀನಿ ಅಂತ. ಇವಕ್ಕೆಲ್ಲ ಎಮ್ಮಿಂಗ್ ಮಾಡಿ ಎಲ್ಲನೂ ನಾನೇ ಮಾಡಬೇಕು. ಇದು ಆಲ್ರೆಡಿ ಐರನ್ ಮಾಡಿ ಇಕ್ಕಿದ್ದೆ ಫ್ರೆಂಡ್ಸ್ ನಾನು. ಯಾಕಂದರೆ ಪದೇ ಪದೇ ಐರನ್ ಮಾಡ್ತಿದ್ರೆ ಶೇಡ್ ಆಗೋ ಚಾನ್ಸಸ್ ಇರುತ್ತೆ ಜರಿ ಎಲ್ಲ, ಅದಕ್ಕಾಗಿ ಮಾಡಲ್ಲ. ಇದನ್ನು ನೀಟಾಗಿ ಪ್ಯಾಕಿಂಗ್ ಮಾಡಿ ಎತ್ತಿರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.